ಎಲ್ರಿಗೂ ನಮಸ್ಕಾರ. ನಾನು ರಶ್ಮಿ ರಾಧಾಕೃಷ್ಣ. ಕಾರ್ಯಕ್ರಮವನ್ನು ವೀಕ್ಷಿಸ್ತಾ ಇರುವಂತಹ ಎಲ್ಲಾ ಮಹಿಳಾ ಮಣಿಗಳಿಗೆ ಮಹಿಳಾ ದಿನಾಚರಣೆಯ ಹಾರ್ದಿಕ ಶುಭಾಶಯಗಳು. ಭಲೆ ಭಲೆ ಚಂದದ ಚಂದುಳ್ಳಿ ಹೆಣ್ಣು ನೀನು, ಮಿಂಚು ಕೂಡ ನಾಚುವ ಮಿಂಚಿನ ಬಳ್ಳಿ ನೀನು, ನಿನ್ನ ಚಂದ ಹೊಗಳಲು ಪದಪುಂಜ ಸಾಲದು, ನಿನ್ನ ಕಂಗಳ ಕಾಂತಿಗಳಿಂದನೇ ತಾನೇನೆ ಊರೆಲ್ಲ ಹೊಂಬೆಳಕು, ನೀನು ಹೆಜ್ಜೆಯ ಇಟ್ಟಲ್ಲಲ್ಲೆಲ್ಲರೂ ಕಾದಾಡಿ ಹೂವಾಗಿ ಬರಬೇಕು. ನಿಜ ಅಂತ ಒಂದು ಚಂದುಳ್ಳಿ ಚಲುವೆ ನಮ್ಮ ಜೊತೆ ಇವತ್ತು ನಮ್ಮ ಸಂದರ್ಶನ ಕಾರ್ಯಕ್ರಮದಲ್ಲಿದ್ದಾರೆ. ಅವರೇ ನಮ್ಮ ಶಿಲ್ಪಾ ಸುಬ್ರಹ್ಮಣ್ಯ ಅವರು. ಇವರು ಜುಲೈ ಎರಡ್ ಸಾವಿರದ ಇಪ್ಪತ್ತರಿಂದನೂ ಕಾರ್ಯ ಚಾವಡಿಯ ಕಾರ್ಯಕ್ರಮಗಳಲ್ಲಿ ಸಕ್ರಿಯವಾಗಿ ಭಾಗವಹಿಸ್ತಾ ಇದ್ದಾರೆ. ಬನ್ನಿ ಅವರನ್ನ ಕಾರ್ಯಕ್ರಮಕ್ಕೆ ಸ್ವಾಗತಿಸೋಣ. ನಮಸ್ತೆ ಶಿಲ್ಪಾ ಅವರೇ, ನಿಮಗೆ ಕಾರ್ಯಕ್ರಮಕ್ಕೆ ಸ್ವಾಗತ ಹಾಗೂ ಮಹಿಳಾ ದಿನಾಚರಣೆಯ ಹಾರ್ದಿಕ ಶುಭಾಶಯಗಳು.
ನಮಸ್ಕಾರ ರಶ್ಮಿ. Kalaa Chaavadiಯ ಎಲ್ಲ ಅಡ್ಮಿನ್ಗಳಿಗೆ, ಮಾಡರೇಟರ್ಗಳಿಗೆ ಹಾಗೂ ಹೆಚ್ಚಾಗಿ ಇಲ್ಲಿನ ಎಲ್ಲಾ ವೀಕ್ಷಕರಿಗೆ ನಿಮ್ಮ ಶಿಲ್ಪಾ ಸುಬ್ರಹ್ಮಣ್ಯ ಮಾಡುವ ನಮಸ್ಕಾರಗಳು.
ಶಿಲ್ಪಾ, ನೀವು ಬಹಳಷ್ಟು ಎಫ್ ಎಫ್ ಬಿ ಗ್ರೂಪ್ಗಳಲ್ಲಿದ್ದೀರಾ, ಹಾಗಾಗಿ ಎಲ್ಲರಿಗೂ ಆಲ್ಮೋಸ್ಟ್ ನಿಮ್ಮ ಪರಿಚಯ ಇದೆ. ಆದ್ರೂ ನಮ್ಮ ಹೊಸ ಸದಸ್ಯರಿಗೋಸ್ಕರ ನಿಮ್ಮ ಪರಿಚಯನ ಮಾಡ್ಕೊಡಕ್ಕಾಗತ್ತಾ ಇನ್ನೊಮ್ಮೆ?
ರಶ್ಮಿ, ನಾನು ಹುಟ್ಟಿ ಬೆಳೆದಿದ್ದೆಲ್ಲ ತುಮಕೂರು ಹತ್ರ ಇರೋ ಊರ್ಡಿಗೆರೆ ಅನ್ನೋ ಒಂದು ಊರಲ್ಲಿ. ಮೂಲತಃ ನಾವು ಕುಂದಾಪುರದ ಕೊಮೆಯವರು. ನನಗೆ ಒಬ್ಳು ಅಕ್ಕ ಇದ್ದಾಳೆ, ಒಬ್ಬ ತಮ್ಮ ಇದ್ದಾನೆ. ನನ್ನ ಅಕ್ಕ ನಮ್ಮ Kalaa Chaavadiಯಲ್ಲಿ ಮಾಡರೇಟರ್ ಆಗಿ ಕೆಲಸ ಮಾಡ್ತಾ ಇರುವಂತ ಲಕ್ಷ್ಮೀ ಶ್ರೀ ಉಪಾಧ್ಯಾಯ. ಪ್ರಸ್ತುತ ನಾವೆಲ್ಲರೂ ಬೆಂಗಳೂರಲ್ಲೇ ವಾಸವಾಗಿದ್ದೀವಿ. ನಾನು ಬೆಂಗಳೂರಿನ ರಾಜರಾಜೇಶ್ವರಿ ನಗರದಲ್ಲಿದ್ದೀನಿ. ನಮ್ಮ ಮನೆಯಲ್ಲಿ ನಮ್ಮ ಮನೆಯವರು ಮತ್ತೆ ನನ್ನ ಮಗಳು ಇದ್ದಾಳೆ. ನಮ್ಮ ಮನೆಯವರಂದ್ರೆ ಸುಬ್ರಹ್ಮಣ್ಯ ಜಿ ಮಾರ್ಕೋಡ್, ಮಗಳು ಸ್ವಸ್ತಿ ಸುಬ್ರಹ್ಮಣ್ಯ. ಎಲ್ಲರೂ Kalaa Chaavadiಯಲ್ಲಿ ಹಾಡ್ತಾ ಇರ್ತೀವಿ, ನೋಡಿದ್ದೀರಾ. ಇನ್ನು ನಾನು ಓದಿದ್ದು diploma in computer science and engineering. ಈಗ ಪ್ರಸ್ತುತ ನಾನು ಹೋಮ್ ಮ್ಯಾನೇಜರ್, ಹೋಮ್ ಮೇಕರ್ ಆಗಿದ್ದೀನಿ. ಜೊತೆಗೆ ಮಕ್ಕಳಿಗೆ ಹಾಡನ್ನ ಹೇಳ್ಕೊಡ್ತಾ ಇರ್ತೀನಿ. ಇಷ್ಟು ನನ್ನ ಕಿರು ಪರಿಚಯ ಅಂತ ಹೇಳ್ಕೋಬಹುದು.
ನಿಮಗೆ ಈ ಹಾಡುಗಾರಿಕೆಯಲ್ಲಿ ಇಂಟ್ರೆಸ್ಟ್ ಹೇಗ್ ಬಂತು?
ಹಾಡೋದಕ್ಕೆ ಇಂಟ್ರೆಸ್ಟ್ ಹೇಗೆ ಬಂತು ಅಂತಂದ್ರೆ, ನಮ್ಮ ಮನೆಯಲ್ಲಿ ವಾತಾವರಣನೇ ಹಾಗೆ ಇತ್ತು. ನಮ್ಮ ಅಮ್ಮ ಹಾಡು ಹೇಳ್ತಾ ಇದ್ರು, ಮನೇಲಿ ಎಲ್ಲಾರು ಹಾಡು ಹೇಳ್ತಾ ಇದ್ರು. ಆ ಮದ್ವೆ ಆಗಿ ಬಂದ ಮೇಲೆ ಗಂಡನ ಮನೆಯಲ್ಲೂ ಎಲ್ಲ ಹಾಡು ಹೇಳ್ತಾರೆ. ಆ ಇನ್ನು ಚಿಕ್ಕವಳಿದ್ದಾಗ ನನ್ಗೆ ಅಷ್ಟೇನ್ ಇಂಟ್ರೆಸ್ಟ್ ಇರ್ಲಿಲ್ಲ ಹಾಡೋದಕ್ಕೆ. ಒಂದ್ಸರಿ ಏನಾಯ್ತಂದ್ರೆ, ಮೋಸ್ಟ್ಲಿ ನಾನು ಫೋರ್ತ್ ಆರ್ ಫಿಫ್ತ್ ಇರ್ಬೇಕು ಅನ್ಸುತ್ತೆ, ಸರಿ ನೆನಪಿಲ್ಲ. ಆಗ ನಮ್ಮ ಸ್ಕೂಲಲ್ಲಿ ಒಬ್ರು ಟೀಚರು ಕಂಪಲ್ಸರಿ ಎಲ್ಲಾರು ಒಂದೊಂದು ಹಾಡು ಹೇಳಲೇಬೇಕು, ಸ್ವಲ್ಪನಾದ್ರೂ ಪರವಾಗಿಲ್ಲ ಹಾಡ್ಲೇಬೇಕು ಅಂತ ಅಂದ್ರು. ನಾನ್ ಮಾತ್ರ ಹಾಡೋದೇ ಇಲ್ಲ ಅಂತ ಕೂತಿದ್ದೆ ಹಠ ಮಾಡ್ಕೊಂಡು. ಗೊತ್ತಿಲ್ಲ ಯಾಕೋ ಹಾಡ್ ಬರಲ್ಲ ಅಂತಲ್ಲ, ಬ ಹಾಡಲ್ಲ ಹಾಡೋದಿಲ್ಲ ನಾನು ಅಂತ ಕೂತಿದ್ದೆ. ಕೊನೆಗೆ ಕ್ಲಾಸಲ್ಲಿ ಇರೋರು ಎಲ್ಲಾರು ಹಾಡಿದ್ರು, ನಾನೊಬ್ಳೇ ಉಳ್ಕೊಂಡಿದ್ದೆ. ಆಗ ಹೇಳಿದ್ರು, ನೋಡಮ್ಮ ಎಲ್ಲರೂ ಹಾಡಿದ್ದಾರೆ, ನೀನೊಬ್ಳು ಒಂದು ಹಾಡು ಹೇಳ್ಬಾರ್ದ, ನಿಂಗ್ ಬರುತ್ತಲ್ಲ ಯಾಕೆ ಹಾಡಲ್ಲ ಅಂತ. ಆಮೇಲೆ ಆಯ್ತು ಅಂತ ಕೊನೆಗೂ ಒಂದು ಚಿಕ್ಕ ಹಾಡನ್ನ ಹಾಡ್ದೆ. ಅವಾಗಿಂದ ಈ ಹಾಡಿನ ಜರ್ನಿ ಸ್ಟಾರ್ಟ್ ಆಯ್ತು ಅಂತ ನಾನು ಹೇಳ್ಬೋದು. ಸುಮಾರು ಕಾಂಪಿಟೇಷನ್ಗಳು, ಕಲ್ಚರಲ್ ಪ್ರೋಗ್ರಾಮ್ಸು ಅದೆಲ್ಲ ಪಾರ್ಟಿಸಿಪೇಟ್ ಮಾಡ್ತಾ ಇದ್ದೆ. ಹೀಗೆ ಮತ್ತೆ ಮದುವೆ ಆಗಿ ಬಂದ್ಮೇಲೂ ಸಹ ನಮ್ಮ ಮನೆಯವರು ಸಹ ತುಂಬಾ ಚೆನ್ನಾಗಿ ಹಾಡು ಹೇಳ್ತಾರೆ, ಅವರು ಎನ್ಕರೇಜ್ ಮಾಡ್ತಾರೆ. ಸೊ ಇಂಟ್ರೆಸ್ಟ್ ಇನ್ನೂ ಬೆಳೀತಾ ಹೋಯ್ತು.
ಹೇಳಿದ ನಿಜ ಶಿಲ್ಪ, ಎಲ್ಲಾ ಕೆಲಸಕ್ಕೂ ಮೋಟಿವೇಶನ್ ಅಂತ ಬೇಕೇ ಬೇಕು. ನಮ್ಮ ಹಿಂದ್ಗಡೆ ನಿಂತ್ಕೊಂಡು ನಮ್ ಬೆನ್ ತಟ್ಟವ್ರು ಇದ್ರೇನೆ ನಾವು ಮುಂದಕ್ಕೆ ಹೋಗೋಕ್ ಸಾಧ್ಯ. ಆ, ಹಾಡೋದನ್ ಬಿಟ್ಟು ಇನ್ಯಾವ್ದ್ರಲ್ಲಿ ನಿಮ್ಗೆ ಆಸಕ್ತಿ ಇದೆ? ನಿಮ್ಮ ಹಾಬೀಸ್ ಏನು?
ಹಾಡೋದ್ರ ಜೊತೆಗೆ ನನಗೆ ಪೇಂಟಿಂಗ್ ಅಲ್ಲಿ ಇಂಟ್ರೆಸ್ಟ್ ಇದೆ. ಪೇಂಟಿಂಗ್ ಎಲ್ಲ ಮಾಡಿ ತುಂಬಾ ಮಾಡ್ತಾ ಇರ್ತೀನಿ. ಇದನ್ನ ನಾನು ಯಾವುದೇ ಗುರುಗಳ ಹತ್ರ ಅಂತ ಏನ್ ಕಲ್ತಿಲ್ಲ, ಹಾಗೆ ಅಭ್ಯಾಸ ಮಾಡಿ ಮಾಡ್ತಾ ಇರ್ತೀನಿ. ಅದನ್ನ ಬಿಟ್ಟು ರಂಗೋಲಿ ಹಾಕ್ತೀನಿ. ಆ ಮತ್ತೆ ಈ ಕುಕಿಂಗ್ ಅಲ್ಲಿ ಇಂಟ್ರೆಸ್ಟ್ ಇದೆ. ಅದ್ರಲ್ಲಿ ಹೊಸ ಹೊಸ ಇನೋವೇಟಿವ್ ಐಡಿಯಾಸ್ ನ ನಂದೇ ಯೂಸ್ ಮಾಡಿ ಒಂದೊಂದು ಡಿಶಸ್ ಮಾಡ್ತಾ ಇರ್ತೀನಿ. ಅದನ್ನ ಬಿಟ್ಟಂತಂದ್ರೆ ಆರ್ಟಿಫಿಷಿಯಲ್ ಜ್ಯುವೆಲ್ರಿ ಮಾಡ್ತೀನಿ. ಆ ಜೊತೆಗೆ ಈ ಸೀರೆಗೆ ಕುಚ್ಚು ಕಟ್ಟೋದಾಗಿರ್ಲಿ, ಇದನ್ನು ಮಾಡ್ತಾ ಇರ್ತೀನಿ. ಇವೆಲ್ಲ ನನ್ನ ಅದರ್ ಹಾಬೀಸ್ ಅಂತ ಹೇಳ್ಬೋದು.
ಓ ಸೂಪರ್! ನಿಮ್ಮ ಅಡಿಗೆ ರುಚಿ ನೋಡಕ್ ನಾವು ಬರ್ತೀವಿ ಒಮ್ಮೆ ನಿಮ್ಮ ಮನೆಗೆ. ಆ, ನೀವು, ನಿಮ್ಮ ಮನೆಯವರು, ಆ, ನಿಮ್ಮ ಮಗಳು ಎಲ್ಲರೂ ಚಾವಡಿಯಲ್ಲಿ ಕಾರ್ಯಕ್ರಮಗಳನ್ನು ಕೊಡ್ತಾ ಇರ್ತೀರಾ. ಚಾವಡಿ ಬಗ್ಗೆ ನಿಮ್ಮ ಅಭಿಪ್ರಾಯಗಳೇನು? ಇದ್ರ ಬಗ್ಗೆ ನಿಮ್ಗೆ ಏನ್ ಅನ್ಸುತ್ತೆ?
Kalaa Chaavadi ಬಗ್ಗೆ ಹೇಳ್ಬೇಕಂದ್ರೆ ಇದು ನಿಜವಾಗ್ಲೂ ಕಲಾ ಚಾವಡಿನೇ. ಇಲ್ಲಿ ಎಲ್ಲಾ ತರದ ಹಾಡುಗಾರರಿಗೂ, ಎಲ್ಲಾ ತರದ ಈಗ ಇನ್ಸ್ಟ್ರೂಮೆಂಟ್ಸ್ ಬಾರ್ಸೋರ್ ಇರ್ಬೋದು, ಅಥವಾ ಕವಿತೆ ಬರೆಯೋರು ಇರ್ಬೋದು, ಮಕ್ಕಳಿಗೆ ಜನಪದ ಗೀತೆ ಹಾಡೋರು, ಭಾವಗೀತೆ ಹಾಡೋರು ಎಲ್ಲರೂ ಇಲ್ಲಿ ಒಂದು ಸಂಗಮ ಆಗಿದೆ ಅಂತ ನಾನು ಹೇಳೋದಕ್ಕೆ ಇಷ್ಟಪಡ್ತೀನಿ. ಇದು ತುಂಬಾ ಒಳ್ಳೆ ಕಾನ್ಸೆಪ್ಟ್ ಆಗಿದೆ. ಆ ಮತ್ತೆ ಇನ್ನೇನಂದ್ರೆ ಇಲ್ಲಿ ಕೇಳುಗರು ಅಷ್ಟೇ, ಅವರನ್ನ ನಾವು ಮರೀಲೇಬಾರ್ದು. ಅವರು ಏನಂದ್ರೆ ಅವರು ಈಗ ಹಾಡೋರು ಹಾಡ್ತಾ ಇರ್ತಾರೆ, ಅವ್ರಿಗೆ ಎನ್ಕರೇಜ್ಮೆಂಟ್ ಸಿಗ್ಲಿಲ್ಲ ಅಂದ್ರೆ ಅವರು ಹಾಡಿ ಹಾಡಿ ಆಮೇಲೆ ಅಯ್ಯೋ ಯಾರು ಯಾರು ಕೇಳೋರಿಲ್ಲ, ಯಾರು ಕೇಳ್ತಾರೆ ಅಂತ ಬೇಜಾರಾಗೋ ಚಾನ್ಸಸ್ ಇರುತ್ತೆ. ಬಟ್ ಇಲ್ಲಿ ಕೇಳೋದ್ರೆ ಹೇಗಿದ್ದಾರೆ ಅಂದ್ರೆ ಎಲ್ಲರಿಗೂ ಸಹ ಒಂದು ಲೈಕ್ ಕಾಮೆಂಟ್ ಎಲ್ಲ ಕೊಟ್ಟು ಅವರನ್ನ ಎನ್ಕರೇಜ್ ಮಾಡ್ತಾರೆ ಮತ್ತೆ ಮತ್ತೆ ಹಾಡೋದಕ್ಕೆ. ಹೇಗಂದ್ರೆ ತುಂಬಾ ಚೆನ್ನಾಗಿ ಹಾಡೋರು ಅಂತಲ್ಲ, ಈಗ ನಮ್ಮಂತೆ ಹಾಡೋ ಸಾಧಾರಣವಾಗಿ ಹಾಡೋರ್ಗೂ ಸಹ ಒಳ್ಳೆ ಎನ್ಕರೇಜ್ಮೆಂಟ್ ಸಿಗುತ್ತೆ ಇಲ್ಲಿ. ಇನ್ನು ಚಂದ್ರಿಕಾ ಅಕ್ಕನ ಬಗ್ಗೆ ಹೇಳೋದೇ ಬೇಡ. ಅವರು ಎಲ್ಲರನ್ನೂ ಈಗ ನಮ್ಮಂತವ್ರನ್ನೆಲ್ಲ ಗುರ್ತಿಸಿ ನಮಗೂ ಒಂದು ನೀವು ಸಹ ಇಂಪಾರ್ಟೆಂಟ್ ಇಲ್ಲಿ ಅಂತ ಒಂದು ಏನು ನಮ್ಗೆ ಒಂಥರ ಸ್ಪೆಷಲ್ ಅನ್ನೋ ತರ ಫೀಲ್ ಮಾಡ್ತಾರೆ. ನಮ್ಗೆ ನಾವು ಸ್ಪೆಷಲ್ ಇದ್ದೀವಿ ಅಂತ ನಮಗೆ ಫೀಲಿಂಗ್ ಬರೋ ಹಾಗೆ ಅವರು ನಮ್ಮನ್ನ ನಡೆಸ್ಕೊಳ್ತಾರೆ. ಆ, ಮತ್ತೆ ಎಲ್ಲಾ ನಿರ್ವಾಹಕರು ಸಹ ತುಂಬಾ ಅಚ್ಚುಕಟ್ಟಾಗಿ ಕೆಲಸ ಮಾಡ್ತಾ ಇದ್ದಾರೆ. ಆ ಮತ್ತೆ ಹೊಸ್ದಾಗಿ ಹೇಳೋ ಅಂತದ್ ನಾನೇನಿಲ್ಲ, ಏನು ನಾನು ಅದು ಇಂಪ್ರೂವ್ ಆಗ್ಬೇಕು ಇದು ಇಂಪ್ರೂವ್ ಆಗ್ಬೇಕಂತ ಇಲ್ಲ, ತಾನೇ ದಿನದಿಂದ ದಿನಕ್ಕೆ ಇಂಪ್ರೂವ್ಮೆಂಟ್ಸ್ ಕಲಾ ಚಾವಡಿಯಲ್ಲಿ ಬರ್ತಾನೆ ಇದೆ. ಅದೊಂಥರ ಆ, ದಿನ ದಿನ ಹೋದಂಗೆ ಅದು ಹೊಳೆಯುತ್ತೆ ಅಂತಾರಲ್ಲ, ಆ ತರ ಆಗ್ತಾ ಇದೆ. All the best to Kalaa Chavadi team and ಎಲ್ಲ ನಿರ್ವಾಹಕರಿಗೂ ಸಹ ಆಲ್ the best.
ನಿಮ್ಮ ಮಾತು ನಿಜ ಶಿಲ್ಪ. ನಮ್ಮ ಸದಸ್ಯರಂತೂ ತುಂಬಾ ಒಳ್ಳೆಯವರು. ಎಲ್ಲರ ಪೋಸ್ಟ್ಗೂ ಒಂದ್ ಲೈಕ್ ಅಂತೂ ಕೊಟ್ಟೇ ಕೊಡ್ತಾರೆ, ಕಮೆಂಟ್ ಕೊಡಕ್ ಸಾಧ್ಯ ಆಗದೆ ಇದ್ರು. ಅದೇ ಅಲ್ವಾ ನಮ್ಮ ಕಲಾವಿದರಿಗೆ ಸ್ಫೂರ್ತಿ. ಮಹಿಳಾ ದಿನಾಚರಣೆ ಪ್ರಯುಕ್ತ ನಡೆಸ್ತಾ ಇರೋ ಈ ಕಾರ್ಯಕ್ರಮದಲ್ಲಿ ನಿಮ್ಗೆ ಇಷ್ಟವಾಗಿರೋ ಯಾವ್ದಾದ್ರು ಒಂದು ಹಾಡನ್ನು ನಮಗೋಸ್ಕರ ಹಾಡಕ್ಕಾಗತ್ತಾ ಶಿಲ್ಪ?
ಹೆಣ್ಣು ಅಂತಂದ್ರೆ ನನಗೆ ನೆನಪಾಗೋದು ಅಂದ್ರೆ ಹೆಣ್ಣನ್ನ ನಾವು ಪ್ರಕೃತಿ ಮಾತೆಗೆ ಸಹ ಹೋಲಿಸಬಹುದು. ಹಾಗಾಗಿ ನಾನು ಈ ಒಂದು ಹಾಡನ್ನು ಹಾಡ್ತಾ ಇದ್ದೀನಿ. ನಾ ಹಡೆದ ಮಕ್ಕಳೇ ಕೊಡಲಿ ಬೀಸಿದರೆ ನಗೆ, ನಾ ಹಡೆದ ಮಕ್ಕಳೇ ಕೊಡಲಿ ಬೀಸಿದರೆ ನಗೆ, ನನ್ನ ದೇಹದ ತುಂಬ ನೂರು ಗಾಯ, ನನ್ನ ದೇಹದ ತುಂಬ ನೂರು ಗಾಯ, ಮಣ್ಣ ಕಣ ಕಣಕೂ ಬಿತ್ತಿ ಅಣುವಿನ ಬೀಜ, ನನ್ನ ಸುತರಿಂದಲೇ ಗರ್ಭಪಾತ, ನಾನು ಹಡೆದವ್ವ ಹೆಸರು ಪ್ರಕೃತಿ ಮಾತೆ, ನಾನು ಹಡೆದವ್ವ ಹೆಸರು ಪ್ರಕೃತಿ ಮಾತೆ, ಅನುಗಾಲ ಬಾಳಿದವಳು ಅರಸಿಯಂತೆ, ನಾನು ಹಡೆದವ್ವ ಹೆಸರು ಪ್ರಕೃತಿ ಮಾತೆ, ಹೆಸರು ಪ್ರಕೃತಿ ಮಾತೆ, ಹೆಸರು ಪ್ರಕೃತಿ ಮಾತೆ.
ಶಿಲ್ಪ, ಇಷ್ಟೊತ್ತು ನಮ್ಮ ಜೊತೆ ಮಾತಾಡಿದ್ರಿ, ನಿಮ್ ಬಗ್ಗೆ ಹಂಚ್ಕೊಂಡ್ರಿ, ನಿಮ್ ಬಗ್ಗೆ ಅನೇಕ ವಿಷಯಗಳನ್ನ ನಾವು ತಿಳ್ಕೊಂಡ್ವಿ. ನಿಮ್ಮಿಂದ, ನಿಮ್ ಮನೆಯವರಿಂದ, ನಿಮ್ ಮಗಳಿಂದ ಚಾವಡಿಗೆ ಇನ್ನೂ ಹೆಚ್ಚು ಹೆಚ್ಚು ಪೋಸ್ಟ್ಗಳು ಬರಲಿ ಅಂತ ಹೇಳ್ತಾ ನಿಮಗೆ ಇನ್ನೊಮ್ಮೆ ಧನ್ಯವಾದಗಳನ್ನು ತಿಳಿಸ್ತಾ ಮಹಿಳಾ ದಿನಾಚರಣೆಯ ಹಾರ್ದಿಕ ಶುಭಾಶಯಗಳು ಶಿಲ್ಪ.